ನಿಮ್ಮ ಸ್ಕೂಲ್ ಸ್ಟಾಫ್ ಎಲ್ಲಿದ್ದಾರೆ? ಬನ್ನಿ.
ತಾಯಿ ಬನ್ನಿ ಸರ್ ನೀವು.
ಬನ್ನಿ ಅಮ್ಮ, ನೀವು ಬನ್ನಿ ಅಮ್ಮ, ಇಲ್ಲಿ ನಿಂತ್ಕೊಳ್ಳಿ, ಬನ್ನಿ ಅಮ್ಮ, ಬನ್ನಿ.
ಬನ್ನಿ ಪಕ್ಕದಲ್ಲಿ.
ಏ ಕವರ್ ಕೊಡ್ರು, ಕವರ್ ಕೊಡ್ರಪ್ಪ. ಏನೇ ದಿನ ಕುಂದೂರು ಭಾಗದಲ್ಲಿರ್ತಕ್ಕಂಥ ಹೈಸ್ಕೂಲ್ ಇವತ್ತು ಭವ್ಯ ಅಂತಕ್ಕಂಥ 17 ವರ್ಷದ ಒಳಗಿನ ಏನು ಜಾವ್ಲಿನ್ ಥ್ರೋ ಇದೆ, ಈ ಒಂದು ಆಟದಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸುವುದರ ಮುಖಾಂತರ ಇಡೀ ನಮ್ಮ ರಾಜ್ಯಕ್ಕೆ ಹಾಗೂ ನಮ್ಮ ಸಕಲೇಶಪುರಕ್ಕೆ ಒಂದು ಹೆಮ್ಮೆ ತರ್ತಕ್ಕಂಥ ಕೆಲಸವನ್ನು ಈ ಭವ್ಯ ಅಂತಕ್ಕಂಥ ಹುಡುಗಿ ಮಾಡಿದ್ದಾರೆ. ನಮಗೆಲ್ಲರಿಗೂ ಕೂಡ ಸಂತೋಷ ಆಗಿದೆ. ಈ ನಿಟ್ಟಿನಲ್ಲಿ ಮುಂದಿನ ತಿಂಗಳು ಬಹುಶಃ ಪಾಟ್ನಾದಲ್ಲಿ ನಡೀತಕ್ಕಂಥ 2ನೇ ತಾರೀಕು ಪಾಟ್ನಾದಲ್ಲಿ ನಡೀತಕ್ಕಂಥ ರಾಷ್ಟ್ರ ಮಟ್ಟದ ಕ್ರೀಡೆಯಲ್ಲೂ ಕೂಡ ಅವ್ರು ಪಾಲ್ಗೊಳ್ತಾ ಇದ್ದಾರೆ. ಇಡೀ ನಮ್ಮ ರಾಜ್ಯದ ಪರವಾಗಿ ಅವರಿಗೆ ಶುಭವನ್ನು ಹಾರೈಸ್ತೀವಿ. ಇಡೀ ನಮ್ಮ ಕ್ಷೇತ್ರದ ಜನತೆ ಪರವಾಗಿ ಅವರಿಗೆ ಶುಭವನ್ನು ಹಾರೈಸ್ತೀನಿ. ಅಲ್ಲೂ ಕೂಡ ಗೆದ್ದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಬೇಕು ಅಂತ ನಮ್ಮೆಲ್ಲರ ಇಚ್ಛೆ ಇದೆ. ಬಡ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ತನ್ನ ಆಟೋಟ ಸ್ಪರ್ಧೆಯಲ್ಲಿ ಹೆಚ್ಚಿನ ಗಮನವನ್ನು ವಹಿಸಿ ಈ ಶಾಲೆಯಲ್ಲಿ ಇರ್ತಕ್ಕಂಥ ಅವ್ರ ಸಹಪಾಠಿಗಳು ಹಾಗೂ ಶಿಕ್ಷಕರು ಕೂಡ ಎಲ್ಲರೂ ಕೂಡ ಸಂಪೂರ್ಣ ಅವರಿಗೆ ಸಹಕಾರವನ್ನು ಮಾಡಿದ್ದಾರೆ. ಮುಂದಿನ ದಿನ ನಡೀತಕ್ಕಂಥ ಸ್ಪರ್ಧೆಯಲ್ಲೂ ಕೂಡ ಈ ರಾಷ್ಟ್ರಕ್ಕೆ ಪ್ರಥಮ ಸ್ಥಾನ ಗಳಿಸಬೇಕು ಅಂತಕ್ಕಂಥ ನಾವೆಲ್ಲರೂ ಕೂಡ ಹಾರೈಸ್ತೀವಿ.